ಬುದ್ಧ ಬಸವ ಬಂದೇ ನವಾಜರ ಭೂಮಿ ನಮ್ಮದು. ಸನ್ನತಿ ಶಾಂತಿ ಭೂಮಿ ಆದರೆ ಕಲ್ಯಾಣ ಕರ್ನಾಟಕ ಕ್ರಾಂತಿ ಭೂಮಿ. ಸಂತ ಸೂಫಿಗಳು ಶರಣರು ಸಮಾನತೆಯಲ್ಲಿ ಸಾರಿರ್ತಕ್ಕಂಥ ಸಾಮರಸ್ಯ ಭೂಮಿ ನನ್ನ ನೆಲ. Vartha Bharati ಇದು ನಿಸ್ವಾರ್ಥ ಭಾರತಿ ಅಂತ ಹೇಳಕ್ಕೆ ಬಯಸ್ತೇನೆ. ನಾನು ಬೆಂಗಳೂರಿಗೆ ಹೋದಾಗ ಮೊಟ್ಟ ಮೊದಲು ಖರೀದಿ ಮಾಡುವ ಪತ್ರಿಕೆ ಅದು ಯಾವ್ದಾರಿದ್ರೆ ಒಂದು Vartha Bharati ಮತ್ತು ಪ್ರಜಾವಾಣಿ. ನಮ್ಮ ಭಾಗದಾಗ ಅದು ಕೊರತೆ ಇತ್ತು. ಆ ಕೊರತೆಯನ್ನು ನೀಗಿಸಿರ್ತಕ್ಕಂಥ ವಾರ್ತಾಭಾರತಿಗೆ ನಾನು ಋಣಿಯಾಗಿದ್ದೇನೆ. ಮೂರು ಆವೃತ್ತಿಗಳನ್ನು ಬಿಡುಗಡೆಯಾಗಿ ನಾಲ್ಕನೇ ಆವೃತ್ತಿಗೆ ಕಲ್ಯಾಣ ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು. ಮೂರು ಗಾಲಿ ಮೇಲೆ ಮೂರು ಚಕ್ರ ಮೇಲೆ ನಡೆದಿರ್ತಕ್ಕಂಥ ವಾಹನ ಅದರ ನಾಲ್ಕನೇ ಚಕ್ರಕ್ಕೆ ಸೇರಿಕೊಂಡ್ರೆ ಅದು ಬೇಗ ಗುರಿ ಮುಟ್ತದಂತಕ್ಕಂಥ ಸದಾಶಯದ ಬಂತೇಜಿ ನಾನಾಗಿದ್ದೇನೆ. ಬುದ್ಧ ಹೇಳ್ತಾರೆ, ನ್ಯಾಯ ಪಟಿಪನ್ನೋ ಭಗವತೋ ಸಾವಕ ಸಂಗೋ, ನ್ಯಾಯಕ್ಕಾಗಿ ಧ್ವನಿ ಎತ್ತು, ಸಮಾನತೆಗಾಗಿ ಸಿದ್ಧನಾಗಿ ನಿಲ್ಲು, ಸೈನಿಕನಾಗಿ ಸಿದ್ಧನಾಗಿ ನಿಲ್ತಕ್ಕಂಥ ಭಗವಾನ್ ಬುದ್ಧರ ಸಂದೇಶವನ್ನು ಇಲ್ಲಿ ಹೇಳಕ್ಕೆ ನಾನು ಬಯಸ್ತೇನೆ. ಸಬರ್ ಕಫಲ್ ಮಿಠಾ ಹೋತಾ ಅಂತ ಹೇಳ್ತಾರೆ. ಇಪ್ಪತ್ತು ಮೂರು ವರ್ಷಗಳಾಯಿತು. ತಡ ಆದ್ರೂ ಕೂಡ ಅದು ತಡ ಆಗೋಕ್ಕೆ ಕಾರಣಗಳಿರ್ತವೆ, ಕಷ್ಟಗಳಿರ್ತವೆ. ಸಬರ್ ಕಫಲ್ ಮೀಠಾ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಈ ಪತ್ರಿಕಾರಂಗ Vartha Bharati ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಪತ್ರಿಕಾ. ಅದಕ್ಕೆ ಮೂಕ ನಾಯಕ ಇಲ್ಲಿ ಸಾಕ್ಷಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ ನಡೆಸ್ತಕ್ಕಂಥ ಪತ್ರಿಕೆಯನ್ನು ಅದು ನಾವು ನೆನೆಸ್ಕೊಂಡಾಗ ಗೊತ್ತಾಗ್ತದೆ ಎಷ್ಟು ಕಷ್ಟ ಇದೆ ಮತ್ತು ಅದು ಎಷ್ಟು ಪ್ರಸ್ತುತಿ ಇದೆ ಅಂತಕ್ಕಂಥದ್ದನ್ನು. ಅದಕ್ಕೆ ಈ ಭಾಗದಲ್ಲಿ ಶಾಸಕರು ಹೇಳೋದಂಗೆ ಖಂಡಿತವಾಗಿ ಅದಕ್ಕೆ ಬೆಂಬಲವಾಗಿ ನಿಲ್ತಾರೆ, ಋಣಿಗಳಾಗಿರ್ತಕ್ಕಂಥ ಮಾತನ್ನು ನಾವು ಮೆಚ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ವಾರ್ತಾಭಾರತಿಯನ್ನು ನಿರಂತರವಾಗಿ ವಾರ್ತಾಭಾರತಿಯೊಂದಿಗೆ ನಾನು ಇದ್ದೇನಂತಕ್ಕಂಥ ಮಾತನ್ನು ಹೇಳಿ ಈ ಪತ್ರಿಕೆಯನ್ನು ಕರ್ನಾಟಕ ರಾಜ್ಯಂತ ಎತ್ತರ ಎತ್ತರಕ್ಕೆ ಬೆಳೆದು ಕಷ್ಟ ಕಾರ್ಪಣ್ಯಗಳ ಕಣ್ಣೀರು ಒರೆಸ್ತಕ್ಕಂಥ ಒಂದು ಪತ್ರಿಕೆ ಆಗ್ಲಂತ ಶುಭ ಕೋರಿ ಎತ್ತರ ಎತ್ತರಕ್ಕೆ ಬೆಳಿಲ್ಲ ಅಂಥೇಳಿ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾನೆ. ತಮಗೆಲ್ರಿಗೂ ಮಂಗಳವಾಗಿ. ನಮೋ ಬುದ್ಧಾಯ, ಜೈ ಭೀಮ್.